ಓಂ ನಮಃ ಶಿವಾಯ. ಎಲ್ಲರೂ ನಮಸ್ಕಾರ. ಬಸವ ಟಿವಿಯ ಎಲ್ಲ ವೀಕ್ಷಕರಿಗೆ ಈ ಒಂದು ಯೋಗ ಪರಿಚಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ನಾವು ಮಾಡ್ತಾ, ಯೋಗಾಚಾರ್ಯ ಆತ್ಮಪ್ರೇಮ್ ಡಾಕ್ಟರ್ ಧನ್ವಂತರಿ ಸಂಯಮ ಯೋಗ ಮಹಾವಿದ್ಯಾಲಯದಿಂದ ನಾನು ಇವತ್ತು ಯೋಗ ಪರಿಚಯವನ್ನು ಮಾಡಿಕೊಳ್ತಾ ಯೋ ಯೋಗದ ವಿವಿಧ ಪ್ರಕಾರಗಳನ್ನು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮಗೆಲ್ಲ ಗೊತ್ತಿದ್ದಾಗೆ ಯೋಗ ಅಂದ ತಕ್ಷಣವೇ ನಮಗೆ ಒಂದೇ ಒಂದು ಕಲ್ಪನೆ ಬರ್ತಕ್ಕಂಥದ್ದು ಯೋಗಾಸನ. ಸೊ ನಾವು ಯೋಗಾಸನ, ಯೋಗ, ಯೋಗಾಸನ, ಪ್ರಾಣಾಯಾಮ ಇವುಗಳ ಬಗ್ಗೆ, ಧ್ಯಾನ ಇವುಗಳ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗೊಂದಲಗಳನ್ನು ದೂರ ಮಾಡ್ಕೊಳ್ತಾ ಯೋಗ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಯೋಗ ಪರಿಚಯದಲ್ಲಿ ನಮ್ಮ ಭಾರತೀಯ ತತ್ವ ಶಾಸ್ತ್ರಗಳಲ್ಲಿ ಪ್ರಸ್ಥಾನತ್ರಯ ಅಂತ ಹೇಳ್ತೀವಿ. ವೇದಾಂತ ಒಂದು ವಿಜ್ಞಾನದಲ್ಲಿ ಪ್ರಸ್ಥಾನತ್ರಯ ಅಂತಂದರೆ ಈ ಎಲ್ಲ ನಮ್ಮ ಒಂದು ಜೀವ, ದೇವ, ಒಂದು ಪ್ರಕೃತಿ ಇವುಗಳ ಬಗ್ಗೆ ಅನೇಕ ರೀತಿಯಾದಂಥ ಮಾಹಿತಿಗಳನ್ನು ನಾವೆಲ್ಲ ತಿಳ್ಕೊಳ್ತೀವಿ. ಸೊ ಇದರಲ್ಲಿ ಒಂದು ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರ ಈ ಮೂರು ಒಂದು ಶಾಸ್ತ್ರಗಳು ನಮಗೆ ಎಲ್ಲವನ್ನ ಯೋಗದ ವಿವಿಧ ರೂಪಗಳನ್ನು ಪರಿಚಯ ಮಾಡಿಕೊಳ್ತಕ್ಕಂಥದ್ದು. ಪತಂಜಲಿ ಮಹರ್ಷಿಗಳು ನಮಗೆಲ್ಲ ಯೋಗ ಸೂತ್ರದಲ್ಲಿ ಯೋಗದ ಸಾಧನೆಯ ಬಗ್ಗೆ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಪತಂಜಲಿ ಮಹರ್ಷಿಗಳು ತಮ್ಮ ಒಂದು ಸೂತ್ರಗಳನ್ನು ನೂರ ತೊಂಬತ್ತಾರು ಸೂತ್ರಗಳನ್ನು ನಾಲ್ಕು ಅಧ್ಯಾಯದಲ್ಲಿ ಪರಿಚಯ ಮಾಡಿಕೊಳ್ತಾರೆ. ಅದರಲ್ಲಿ ಒಂದು ಸಮಾಧಿ ಪಾದ, ಒಂದು ಸಾಧನ ಪಾದ, ಒಂದು ವಿಭೂತಿ ಪಾದ, ಒಂದು ಕೈವಲ್ಯ ಪಾದ ಅಂತ ಹೇಳ್ತಾರೆ. ಸೊ ಈ ಇದು ಒಂದು ಸಾಧನೆಯ ಸೂತ್ರಗಳು ಅಂತ ನಾವು ಕರಿಬೋದು ಪತಂಜಲಿ ಮಹರ್ಷಿಗಳ ಸೂತ್ರಗಳನ್ನು. ಯೋಗದ ಪರಿಚಯದಲ್ಲಿ ನಾವು ತಪ್ಪು ಕಲ್ಕನೆ ತಪ್ಪು ಕಲ್ಪನೆಗಳನ್ನು ಬಗ್ಗೆ ಹೇಗೆ ನಾವು ವಿವಿಧ ರೀತಿಯಲ್ಲಿ ಯೋಗವನ್ನು ಅರ್ಥೈಸಿಕೊಂಡಿದ್ದೇವೆ, ಆದರೆ ಯಾವುದು ಯೋಗ ಯಾವುದು ಯೋಗ ಅಲ್ಲ ಅಂತಕ್ಕಂಥದ್ದು ಬಗ್ಗೆ ನಾವು ಕೂಡ ಅರ್ಥ ಮಾಡಿಕೊಂಡಿದ್ದೇವೆ. ಸೊ ಈಗೆಲ್ಲ ನಮಗೆ ಅದರ ಬಗ್ಗೆ ಎಲ್ಲ ಪರಿಚಯ ಇರೋದರಿಂದ ಸೊ ನಾವು ನೇರವಾಗಿ ಯೋಗದ ಬಗ್ಗೆ ಅರ್ಥ ಮಾಡ್ಕೊಳ್ತಾ ಸಾಧನೆಯ ಬಗ್ಗೆ ನಾವು ಮಾತಾಡಬೇಕು. ನಮ್ಮ ಭಾರತೀಯ ತತ್ವಶಾಸ್ತ್ರಗಳಲ್ಲಿ ನಾವೆಲ್ಲ ಹೇಳಿದಾಗೆ ಒಂದು ಉಪನಿಷತ್ತುಗಳು, ವೇದಗಳಲ್ಲಿ ಬರ್ತಕ್ಕಂಥ ಭಾಗಗಳು, ಹಾಗೆ ಉಪನಿಷತ್ತುಗಳ ನಂತರ ಬರ್ತಕ್ಕಂಥದ್ದು ಭಗವದ್ಗೀತೆ, ಒಂದು ಸಾಧನ ಗೀತೆ ಅಂತ ಹೇಳ್ತೀವಿ. ಹಾಗೆ ನಂತರ ಬ್ರಹ್ಮಸೂತ್ರ, ಹೇಗೆ ಇದನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥದ್ದು. ಈ ಇತಿಹಾಸವನ್ನು ಯೋಗದಲ್ಲಿ ನಾವು ಯೋಗದ ಇತಿಹಾಸವನ್ನು ಪರಿಚಯ ಮಾಡಿಕೊಳ್ತಾ ಭಾರತದ ಒಂದು ಉತ್ತರ ಭಾರತದ ಭಾಗದಲ್ಲಿ ಯೋಗ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮಗೆ ಈ ಸುಮಾರು ಐದು ವರ್ ಸಾವಿರ ವರ್ಷಗಳ ಹಿಂದೆ ಒಂದು ನಿರ್ದಿಷ್ಟವಾದ ಒಂದು ಅದಕ್ಕೆ ಆಯಸ್ಸು ಇಲ್ಲ, ವಯ ನಮ್ಮ ಒಂದು ಪರಿಚಯ ಇಲ್ಲ ಅಂದರೂ ಕೂಡ ನಾವು ಸುಮಾರು ಒಂದು ಐದು ಸಾವಿರ ವರ್ಷಗಳ ಹಿಂದೆ ಅಂತ ಹೇಳ್ಬೋದು. ಭಾರತದ ಒಂದು ಉತ್ತರ ಭಾರತದ ಒಂದು ಸಿಂಧು ನದಿಯ ದಡದ ಒಂದು ಕಣಿವೆಯ ಭಾಗದಲ್ಲಿ ಅರಪ್ಪು ಮಹೇಂಜದಾರೋ ಹರಪ್ಪ ಎಂಬ ಭಾಗದಲ್ಲಿ ಈ ಒಂದು ಯೋಗ ನಾಗರೀತಿ ನಾಗರಿಕತೆ ಬೆಳೆದ ಹಾಗೆ ಅಲ್ಲಿ ಉಗಮ ಆಯಿತು ಅಂತಕ್ಕಂಥದ್ದು. ವೇದಗಳ ಪೂರ್ವ ಭಾಗದಲ್ಲಿ ಯೋಗ ಪರಿಚಯ ಆಗಿತ್ತು ಅಂತಕ್ಕಂಥದ್ದು ನಮ್ಮ ಯೋಗ ಶಾಸ್ತ್ರಗಳಲ್ಲಿ ನಾವೆಲ್ಲ ಕಂಡು ಬರ್ತೇವೆ. ಸೊ ಇದನ್ನು ಪರಿಚಯ ಇತಿಹಾಸವನ್ನು ನಾವು ತಿಳ್ಕೊಳ್ತಾ ನಾವು ಪತಂಜಲಿ ಮಹರ್ಷಿಗಳ ಒಂದು ಅಷ್ಟಾಂಗ ಯೋಗದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಸಿ ಯೋಗ ಅಂತಕ್ಕಂಥದ್ದು ನಾವು ತಿಳಿದ ಹಾಗೆ ಇದು ಜೀವಾತ್ಮ ಮತ್ತು ಪರಮಾತ್ಮವನ್ನು ಒಂದುಗೂಡಿಸ್ತಕ್ಕಂಥದ್ದು ಅನ್ನೋ ಒಂದು ಸ್ಪಿರಿಚುವಲ್ ಅಂದರೆ ಆಧ್ಯಾತ್ಮ ಒಂದು ಪರಿಚಯ ವ್ಯಾಖ್ಯಾನ ಇದೆ. ನಮ್ಮ ಭಾರತೀಯ ತತ್ವಶಾಸ್ತ್ರಗಳಲ್ಲಿ ಅನೇಕ ರೀತಿಯಾದ ಯೋಗಗಳು ಇದೆ. ಭಗವದ್ಗೀತೆಯಲ್ಲಿ ನೀವೆಲ್ಲ ನೋಡಿದಾಗೆ ಹದಿನೆಂಟು ಅಧ್ಯಾಯಗಳು ಭಗವದ್ಗೀತೆಯಲ್ಲಿ ಬೇರೆ ಬೇರೆ ರೀತಿಯಾದ ಯೋಗಗಳು ಹೇಗೆ ಸಾಧನೆ ರೂಪದಲ್ಲಿ ನಾವು ಅಳವಡಿಸ್ಕೋಬೋದು ಅಂತ ಹೇಳ್ತಾರೆ. ಹಾಗೆ ನಾವು ಇದ್ರ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ತಾ ಪತಂಜಲಿ ಯೋಗ ಮಹರ್ಷಿಗಳು ಕೂಡ ಯೋಗ ಸಾಧನೆಯಲ್ಲಿ ನಾಲ್ಕು ಪಾದಗಳಲ್ಲಿ ನಮಗೆ ಸಮಾಧಿ ಪಾದ ಮತ್ತು ಸಾಧನಾ ಪಾದ, ಕೈವಲ್ಯ ಪಾದ, ವಿಭೂತಿ ಪಾದ ಮತ್ತು ಕೈವಲ್ಯ ಪಾದ ಅಂತ ನಾಲ್ಕು ಪಾದಗಳಲ್ಲಿ ನಮಗೆ ಯೋಗದ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾರೆ. ಯೋಗ ಸಾಧನೆಯನ್ನು ಹೇಗೆ ಮಾಡ್ಬೋದು ಅಂತ ನಾವು ಯೋಗದ ವ್ಯಾಖ್ಯಾನದಲ್ಲಿ ನಾವೇನು ಹೇಳಿದ್ವಿ, ಯುಜ್ ಸಮಾಧವು ಅಂತ ಹೇಳಿದ್ವಿ. ಯುಜ್ ಸಮಾಧವು ಅಂದರೆ to it means to deep concentration of mind, ಮನಸ್ಸನ್ನು ದೀರ್ಘವಾದ ಏಕಾಗ್ರತೆ ಸ್ಥಿತಿಗೆ ತರ್ತಕ್ಕಂಥದ್ದು. ಸೊ ಯೋಗ ಅಂತಕ್ಕಂಥದ್ದು ಗುರಿ ಏನಪ್ಪ ಅಂದರೆ ಸೆಲ್ಫ್ ರಿಯಲೈಸೇಷನ್. ಸೆಲ್ಫ್ ರಿಯಲೈಸೇಷನ್ ಅಂದರೆ ಆತ್ಮ ಸಾಕ್ಷಾತ್ಕಾರ. ಸೊ ಪತಂಜಲಿ ಮಹರ್ಷಿಗಳು ಈ ಯೋಗವನ್ನು ತಲುಪಬೇಕಾದರೆ ನಮಗೆ ಎಂಟು ಮೆಟ್ಟಿಲುಗಳನ್ನು ಹೇಳ್ತಾರೆ. ಅದಕ್ಕೆ ಪತಂಜಲಿ ಮಹರ್ಷಿಗಳ ಒಂದು ಯೋಗವನ್ನು ಅಷ್ಟಾಂಗ ಯೋಗ ಅಂತ ಕರಿತೇವೆ. ಸ್ವಾಮಿ ವಿವೇಕಾನಂದರು ಬೇರೆ ಬೇರೆ ಯೋಗಗಳನ್ನು ಕೂಡ ಅವರು ಸೇರಿಸಿ ನಾಲ್ಕು ಮಾರ್ಗಗಳನ್ನು ನಮಗೆಲ್ಲ ನೀಡ್ತಾರೆ. ನಾಲ್ಕು ಮಾರ್ಗಗಳಲ್ಲಿ ನಮ್ಮ ಒಂದು ರಾಜಯೋಗ, ಭಕ್ತಿಯೋಗ, ಕರ್ಮಯೋಗ, ಜ್ಞಾನಯೋಗ ಅಂತ ನಾಲ್ಕು ಮಾರ್ಗಗಳನ್ನು ನಮಗೆ ನೀಡ್ತಾರೆ. ಸೊ ಮೊದಲನೇದಾಗಿ ನಾವು ಯೋಗವನ್ನು ಯಾಕೆ ಮಾಡಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳೋದಾದರೆ, ಯೋಗ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದ್ದಾಗೆ ನಮ್ಮ ಜೀವನ ಮುಕ್ತಿಯನ್ನು ಪಡೆಯೋದಕ್ಕೆ, ನಾವೆಲ್ಲರೂ ಜೀವನ್ ಮುಕ್ತರಾಗಬೇಕು, ಇದೇ ಜನ್ಮದಲ್ಲಿ ನಾವು ನಾವು ಮುಕ್ತಿಯನ್ನು ಕಾಣಬೇಕು ಅನ್ನೋ ಉದ್ದೇಶದಿಂದ ಈ ಯೋಗ ಸಾಧನೆಯನ್ನು ನಮಗೆಲ್ಲ ನಮ್ಮ ಪುರಾತನ ಋಷಿ ಮುನಿಗಳು ನಮಗೆಲ್ಲ ನೀಡಿರ್ತಕ್ಕಂಥದ್ದು ನಮಗೆ ಅರ್ಥ ಆಗಿದೆ. ಹಾಗೆ ಈ ಒಂದು ಪತಂಜಲಿ ಮಹರ್ಷಿಗಳು ಈ ಜೀವನ್ ಮುಕ್ತರಾಗಬೇಕು, ಇದೇ ಜನ್ಮದಲ್ಲಿ ಜೀವನ್ ಮುಕ್ತರಾಗಬೇಕು ಅಂತ ಅಂದರೆ ಸೊ ಅವರು ಎಂಟು ಮೆಟ್ಟಿಲುಗಳನ್ನು ನಮಗೆಲ್ಲ ನೋಡಿ ನೋಡಿ ನೀಡಿದ್ದಾರೆ.
ಅವರ ಒಂದು ಶಾಸ್ತ್ರಗಳಲ್ಲಿ ಈ ಒಂದು ಸಾಧನಾ ಪಾದದಲ್ಲಿ ಎಂಟು ಮೆಟ್ಟಿಲುಗಳು. ಈ ಎಂಟು ಮೆಟ್ಟಿಲುಗಳು ಯಾವ್ಯಾವು, ಇವುಗಳು ನಾವು ಯಾಕೆ ಅಳವಡಿಸ್ಕೋಬೇಕು, ಇವುಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ನಿಜವಾದ ಗುರಿಯನ್ನು ಹೇಗೆ ಮುಟ್ಟಬೇಕು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ತೀವಿ. ಸೊ ಪತಂಜಲಿ ಮಹರ್ಷಿಗಳ ಒಂದು ಪ್ರಥಮ ಅಧ್ಯಾಯದ ಒಂದು ಸಮಾಧಿ ಪಾದದಲ್ಲಿ ನೀವೆಲ್ಲ ನಾವೆಲ್ಲ ಏನು ಅರ್ಥ ಮಾಡ್ಕೊಂಡ್ವಿ, ಯೋಗ ಅಂದರೆ ಯೋಗಶ್ಚಿತ್ತ ವೃತ್ತಿ ನಿರೋಧ, ಮನಸ್ಸಿನ ಮೇಲೆ ಮನಸ್ಸಿನಲ್ಲಿ ಉಂಟಾಗ್ತಕ್ಕಂಥ ಚಿತ್ತ ಅಂತ ಕರಿತೀವಿ. ಈ ಚಿತ್ತದ ಮೇಲೆ ಅಲೆಗಳ ಮೇಲೆ, ಚಿತ್ತದಲ್ಲಿ ಉಂಟಾಗ್ತಕ್ಕಂಥ ಅಲೆಗಳ ಮೇಲೆ ಒಂದು ನಮು ನಾವು ಹತೋಟಿಯನ್ನು ತರ್ತಕ್ಕಂಥದ್ದು ಯೋಗ ಅಂತ ಹೇಳಿದ್ರು. ಇದು ಪ್ರಥಮವಾದಂಥದ್ದು. ಸೊ ನಮಗೆ ಯೋಗ ಅಂದ ತಕ್ಷಣ ಇದು ಅರ್ಥ ಆಗಬೇಕು. ಯೋಗ ಅಂದರೆ ನಾವು ಏನು ಅರ್ಥ ಮಾಡಿದ್ದೀವಿ, ಯೋಗಾಸನ ಅಂತ ಮಾಡ್ಕೊಂಡಿದ್ದೀವಿ. ಆದರೆ ಪತಂಜಲಿ ಮಹರ್ಷಿಗನ ಏನು ಹೇಳ್ತಾರೆ, ನಿನ್ನ ಮನಸ್ಸಿನಲ್ಲಿ ಹೇಳ್ತಕ್ಕಂಥದ್ದು ಚಿತ್ತ ಅಲೆಗಳ ಮೇಲೆ ನೀನು ಹತೋಟಿಯನ್ನು ತಗೋ. ಈ ಹತೋಟಿಯನ್ನು ತರಬೇಕಾದ್ರೆ ಅವರು ಮತ್ತೆ ಏನು ಹೇಳ್ತಾರೆ, ಎರಡನೇ ಅಧ್ಯಾಯದಲ್ಲಿ ಸಾಧನಾ ಪಾದ ಅಂತ ಕೊಡ್ತಾರೆ. ಈ ಸಾಧನಾ ಪಾದದಲ್ಲಿ ಅವರು ಏನು ಹೇಳ್ತಾರೆ, ಅಷ್ಟಾಂಗ ಯೋಗದ ಮಾರ್ಗಗಳನ್ನು ಕೊಡ್ತಾರೆ. ಈ ಅಷ್ಟಾಂಗ ಯೋಗ ಮಾರ್ಗಗಳನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ ನಾವು ಆ ಜೀವನದ ಗುರಿ ಮುಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ. ಅದಕ್ಕೆ ಎಂಟು ಮೆಟ್ಟಿಲುಗಳನ್ನು ನಮಗೆಲ್ಲ ನೀಡಿದ್ದಾರೆ. ಅಷ್ಟಾಂಗ ಯೋಗ ಅಂದರೆ ಎಂಟು ಮೆಟ್ಟಿಲುಗಳು. ಈ ಎಂಟು ಮೆಟ್ಟಿಲುಗಳಲ್ಲಿ ಸ್ವ ಕೊನೆಯ ಮೆಟ್ಟಿಲು ಯಾವುದು? ಸಮಾಧಿ. ಸೊ ಅದಕ್ಕೆ ಮೊದಲನೆಯ ಪಾದದಲ್ಲಿ ಅವ್ರೇನು ಹೇಳ್ತಾರೆ, ಸಮಾಧಿ ಪಾದ ಅಂತಾರೆ. ಸೊ ಎರಡನೆಯ ಪಾದವನ್ನು ಸಾಧನೆ ಪಾದ ಅಂತ ಹೇಳ್ತಾರೆ, ಸಾಧನ ಪಾದ ಅಂತ ಹೇಳ್ತಾರೆ. ಈ ಸಾಧನ ಪಾದದಲ್ಲಿ ಅಷ್ಟಾಂಗ ಯೋಗದ ಮಾರ್ಗಗಳಲ್ಲಿ ಕೊನೆಯ ಮೆಟ್ಟಿಲು ಸಮಾಧಿ ಅಂತ ಹೇಳ್ತಾರೆ. ಯೋಗದ ಪ್ರಥಮ ಹಂತದಲ್ಲಿ ಯುಜ್ ಅನ್ನೋ ಒಂದು ಪದಕ್ಕೆ ಏನಂತ ಅರ್ಥ ಇದೆ ಅಂತಂದರೆ ಯುಜ್ ಸಮಾಧೌ. ಯುಜ್ ಸಮಾಧೌ ಅಂತ ಅಂದ್ರೇನು, ಸಮಾಧಿ ಸ್ಥಿತಿಗೆ ನೀನು ತಲುಪಿದಾಗ ಯೋಗ ಪ್ರಾರಂಭ ಆಗುತ್ತೆ. ಆಗ ಜೀವಾತ್ಮ ಪರಮಾತ್ಮನಲ್ಲಿ ಒಂದಾಗ್ತಾರೆ, ಆಗ ನಿನ್ನ ಜೀವನದ ಮುಕ್ತಿ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಲ್ಲಿ ಸಮಾಧಿ ಸ್ಥಿತಿಯನ್ನು ತಲುಪಬೇಕಾದ್ರೆ ನಾವು ಒಂದು ಮನೆಯ ಮೂರನೆಯ ಒಂದು ಫ್ಲೋರ್ ಅಂದರೆ ಮಹಡಿಗೆ ಹತ್ತಬೇಕು ಅಂದರೆ ಅನೇಕ ರೀತಿಯಾದ ಮೆಟ್ಲುಗಳನ್ನು ಹತ್ತಬೇಕಾಗತ್ತೆ. ಅನೇಕ ರೀತಿಯಾದ ಮೆಟ್ಲುಗಳನ್ನು ಹತ್ತಬೇಕು ಅಂದರೆ ಸೊ ಪತಂಜಲಿ ಮಹರ್ಷಿಗಳು ಕೂಡ ನೀನು ಯೋಗ ತಲುಪಬೇಕು ಅಂದರೆ ನೀನು ಎಂಟು ಮೆಟ್ಟಲುಗಳನ್ನು ಹತ್ತಬೇಕಪ್ಪ, ಎಂಟು ಸಾಧನೆಗಳನ್ನು ನೀನು ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ. ಸೊ ಎಂಟು ಮೆಟ್ಟಿಲುಗಳು ಯಾವ್ಯಾವು ಅಂತ ನಾವು ತಿಳ್ಕೊಳ್ಳೋದಾದರೆ ಅಲ್ಲಿ ನಾವು ಮೊದಲನೆಯದು ಯಮ ಅಂತ ಹೇಳ್ತಾನೆ. ಯಮ, ಎರಡನೇದು ನಿಯಮ, ಮ ಮೂರನೇದು ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸೊ ಎಂಟು ಮೆಟ್ಟಿಲುಗಳನ್ನು ನಾವು ಅಳವಡಿಸಿಕೊಂಡಾಗ ಯೋಗ ಆಗತ್ತೆ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಮೊದಲನೇದೇನು ಯಮ. ಯಮ ಅಂತ ಅಂದರೆ ಕಂಟ್ರೋಲ್. ಇದಕ್ಕೆ ಸೋಷಿಯಲ್ ಡಿಸಿಪ್ಲಿನ್ ಅಂತ ಕರಿತೀವಿ. ಸೋಷಿಯಲ್ ಡಿಸಿಪ್ಲಿನ್ ಅಂದರೆ ಸಾಮಾಜಿಕವಾಗಿ ನಾವು ಶಿಸ್ತು ಹೇಗೆ ಇರಬೇಕು ಅಂತಕ್ಕಂಥದ್ದು. ಎರಡನೆಯದು ನಿಯಮ. ನಿಯಮ ಅಂದರೆ ಯಾವ ಒಂದು ರೂಲ್ಸ್ ಅಂತಕ್ಕಂಥದ್ದನ್ನು ನಾವು ಫಾಲೋ ಮಾಡಬೇಕು.
ಸೆಲ್ಫ್ ಡಿಸಿಪ್ಲಿನ್ ಅಂತ ಕರಿತೀವಿ. ನಮಗೆ ನಾವು ಯಾವ ರೀತಿಯ ಮಾರ್ಗಗಳನ್ನು ಅನುಸರಿಸಿದರೆ ನಮ್ಮ ಮುಂದಿನ ಮೆಟ್ಟಲು ಸರಿಯಾಗಿರುತ್ತೆ. ಮೂರನೆಯದಕ್ಕೆ ಪತಂಜಲಿ ಮಹರ್ಷಿಗಳು ಮೂರನೆಯ ಮೆಟ್ಟಿಲಿಗೆ ಆಸನ ಅಂತ ಹೇಳ್ತಾರೆ. ನೋಡಿ, ಆಸನಗಳ ಪತಂಜಲಿ ಮಹರ್ಷಿಗಳು ಮೂರನೆಯ ಮೆಟ್ಟಿಲಾಗಿ ಕೊಟ್ಟಿದ್ದಾರೆ. ಇವೆಲ್ಲ ನೀವು ಒಂದು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡಾಗ ಮಾತ್ರ ಯೋಗದಲ್ಲಿ ಯಾವ ಹಾದಿಯಲ್ಲಿ ಎಲ್ಲಿ ನಾವು ಇದ್ದೇವೆ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಾಲ್ಕನೆಯ ಮೆಟ್ಟಿಲು ಪ್ರಾಣಾಯಾಮ. ಸೊ ಪ್ರಾಣಾಯಾಮ ಒಂದು ಅಷ್ಟಾಂಗ ಯೋಗದ ನಾಲ್ಕನೆಯ ಮೆಟ್ಟಿಲು. ಹಾಗೆ ಐದನೇ ಮೆಟ್ಟಿಲು ಪ್ರತ್ಯಾಹಾರ, ಆರನೆಯದು ಧಾರಣ, ಏಳನೆಯದು ಧ್ಯಾನ ಹಾಗೂ ಎಂಟನೆಯದು ನಮಗೆ ಸಮಾಧಿ. ನೋಡಿ, ಯೋಗ ಈ ಸಮಾಧಿ ಸ್ಥಿತಿಗೆ ನಾವು ಬರಬೇಕಾದ್ರೆ ಈ ಎಂಟು ಮೆಟ್ಟಿಲುಗಳನ್ನು ದಾಟಿ ಅರ್ಥ ಮಾಡಿಕೊಂಡು ಅಭ್ಯಾಸಗಳನ್ನು ಮಾಡಿ ಸಮಾಧಿಗೆ ಬಂದಾಗ, ಅಬ್ಸಾರ್ಪ್ಷನ್ ಅಂದರೆ ರಿಯಲೈಸ್ ಆದಾಗ, ಆಗ ಜೀವಾತ್ಮ ಪರಮಾತ್ಮನಲ್ಲಿ ಒಂದಾಗಿ ನಾವು ಯೋಗದ ಸಾಧನೆಯ ಮುಕ್ತಿಯನ್ನು ಪಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಯಾವ ಮೆಟ್ಟಿಲುಗಳಲ್ಲಿ ಇದ್ದೇವೆ, ಯಾವ ಹಂತದಲ್ಲಿ ಇದ್ದೇವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಮ್ಮ ಸಾಧನೆ ಸುಲಭ ಆಗುತ್ತೆ, ಜೀವನದ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ನಾವೆಲ್ಲರೂ ಕೂಡ ಏನಾಗ್ತೀವಿ, ಒಂದು ಅರ್ಧಂಬರ್ಧ ಹಾವು ಹೊಡೆದಾಗ ಹೇಗೆ ವಿಲವಿಲ ಒದ್ದಾಡಿ ಆ ಒಂದು ಪ್ರಾಣವನ್ನು ಬಿಡುತ್ತೋ ಹಾಗೆ ನಮಗೆ ಸರಿಯಾದ ಒಂದು ಅರ್ಥವನ್ನು ನಾವು ಮಾಡ್ಕೊಳ್ಳದಲ್ಲೇ ಯೋಗ ಸಾಧನೆಯಲ್ಲಿ ತೊಡಗಿದರೆ ಯಾವ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗಲ್ಲ. ಬನ್ನಿ, ಈಗ ಯಮ ಅಂದ್ರೇನು, ನಿಯಮ ಅಂದ್ರೇನು, ಆಸನ ಅಂದ್ರೇನು, ಪ್ರಾಣಾಯಾಮ ಇವುಗಳನ್ನು ಬಗ್ಗೆ ತಿಳ್ಕೊಂಡು ಯಾವ ಯಾವ ರೀತಿ ಯಾವಾಗ ನಾವು ಇವುಗಳನ್ನು ಅಭ್ಯಾಸ ಮಾಡಿದ್ರೆ ನಮಗೆಲ್ಲ ಒಂದು ಅನುಕೂಲ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಯಮ ಅಂತ ಅಂದರೆ ಸೋಷಿಯಲ್ ಡಿಸಿಪ್ಲಿನ್, ಕಂಟ್ರೋಲ್ ಅಂತ, ಕಂಟ್ರೋಲಿಂಗ್ ಅಂತ. ಸಿ, ನಾವು ಪ್ರತಿನಿತ್ಯ ಒಂದು ಸಮಾಜದಲ್ಲಿ ಪ್ರತಿಯೊಬ್ಬರ ಜೊತೆ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರ ಜೊತೆ ಅಂದರೆ ನಾವು ಸಂಸಾರದಲ್ಲಿ ಇದ್ದಾಗ ಅಥವಾ ಸಮಾಜದಲ್ಲಿ ಹೊರಗಡೆ ಇದ್ದಾಗ ಒಂದು ವ್ಯವಹಾರನ ಮಾಡುವಾಗ ಬೇರೆ ಬೇರೆ ವ್ಯಕ್ತಿಗಳ ಸಂಪರ್ಕ ಬರ್ತೀವಿ. ಇವರುಗಳ ಜೊತೆ ನಾವು ಹೇಗಿರಬೇಕು, ಹೇಗೆ ನಿಯಂತ್ರಣದಲ್ಲಿ ಇರಬೇಕು ಅಂತಕ್ಕಂಥದ್ದೇ ಒಂದು ಮೊದಲನೆಯ ಮೆಟ್ಟಿಲು ಯಮ. ಈ ಯಮದಲ್ಲಿ ಏನು ಹೇಳ್ತಾನೆ, ಸತ್ಯ, ಅಹಿಂಸಾ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವು ಐದು ಒಂದು ಯ ಕಂಟ್ರೋಲ್ ಅಂತ ಕೊಡ್ತಾನೆ. ಒಂದು ಸತ್ಯ, ಅಹಿಂಸಾ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಅಂದರೆ ಸತ್ಯ ಅಂದರೆ ಏನು, ಹಿಂಸೆ ಅಥವಾ ಅಹಿಂಸೆ ಅಂದ್ರೇನು, ಆಸ್ತೇಯ ಅಂದ್ರೇನು, ಬ್ರಹ್ಮಚರ್ಯ ಅಂದ್ರೇನು, ಅಪರಿಗ್ರಹ ಅಂದ್ರೇನು. ಸೊ ಈ ಐದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಯೋಗ ಸಾಧಕರಿಗೆ ಇದು ಇವತ್ತಿನ ದಿನಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿದೆ. ಯೋಗ ಸಾಧಕರು ನಾವೆಲ್ಲ ನೇರವಾಗಿ ಯೋಗಾಸನಗಳನ್ನು, ನೇರವಾಗಿ ಪ್ರಾಣಾಯಾಮಗಳನ್ನು, ನೇರವಾಗಿ ಧ್ಯಾನವನ್ನು ಮಾಡೋದಕ್ಕೆ ಹೋಗ್ತೀವಿ ಅಲ್ವಾ? ಸೊ ಈ ನೇರವಾಗಿ ಹೋದಾಗ ನಮಗೆ ಮನಸ್ಸಿನಲ್ಲಿ ಇರ್ತಕ್ಕಂಥ ಅನೇಕ ಚಂಚಲತೆ, ಗೊಂದಲಗಳು, ಈ ಸತ್ಯ, ಅಹಿಂಸಾ, ಅಸ್ಥೇಯ ಇವುಗಳನ್ನೆಲ್ಲ ನಾವು ಅಳವಡಿಸಿಕೊಳ್ಳದಲ್ಲೇ ಇದ್ದಾಗ ಏನಾಗುತ್ತೆ, ನಮ್ಮ ಸಾಧನೆ ಒಂದು ಕುಂಠಿತವಾಗುತ್ತೆ. ಹಾಗಾಗಿ ಈ ಯಮದಲ್ಲಿ ಬರ್ತಕ್ಕಂಥ ಸತ್ಯ ಅಂದ್ರೇನು? ಸತ್ಯಕ್ಕೆ ಟ್ರೂತ್ ಅಂತ ಕರಿತೀವಿ. ಟ್ರೂತ್ ಅಂತ ಅಂದರೆ ನಾವು ಯಾವಾಗ ಸತ್ಯ, ಯಾವ ಮಟ್ಟದಲ್ಲಿ ನಾವು ಮಾಡಬೇಕು, ಸತ್ಯವನ್ನೇ ನುಡಿಯಬೇಕು ಅಂತ ಹೇಳ್ತೀವಿ. ಸತ್ಯಂ ವದ ಪ್ರಿಯಂ ವದ. ಸತ್ಯಂ ವದ ಪ್ರಿಯಂ ವದ ಅಂದರೆ ಯಾವಾಗಲೂ ನಾವು ಪ್ರಿಯವಾದ ಸತ್ಯವನ್ನು ನಾವು ನುಡಿಬೇಕು. ಸೊ ಇದು ನಾವು ಪ್ರತಿನಿತ್ಯ ಸುಳ್ಳನ್ನು ಹೇಳದೆ ಕಲ್ತ್ಕೊಂಡ್ರೆ, ಸುಳ್ಳನ್ನೇ ನಾವು ಹೇಳ್ತಾ ಇದ್ದರೆ ಏನಾಗುತ್ತೆ, ನಮ್ಮ ಸಾಧನೆಯಲ್ಲಿ ನಾವು ಒಂದು ಧ್ಯಾನದ ಭಂಗಿಯಲ್ಲಿ ಕುಳಿತುಕೊಂಡಾಗ ನಾವು ಮಾಡಿರ್ತಕ್ಕಂಥ ಈ ಅಸತ್ಯದ ಕಾರ್ಯಗಳೇನಿರುತ್ತಲ್ಲ ಅದು ನಮ್ಮ ಮನಸ್ಸಿನಲ್ಲಿ ಗೊಂದಲಗಳನ್ನು ನಿರ್ವಹಿಸುತ್ತೆ, ಗೊಂದಲಗಳನ್ನು ಮೂಡಿಸುತ್ತೆ, ನಮ್ಮ ಧ್ಯಾನದ ಅಥವಾ ನಮ್ಮ ಏಕಾಗ್ರತೆಯನ್ನು ಚಂಚಲ ಮಾಡುತ್ತೆ. ಹಾಗಾಗಿ ಸತ್ಯವನ್ನು ಅಳವಡಿಸಿಕೊಳ್ಳಬೇಕು. ಓಕೆ, ಹಿಂಸೆ ಅಂತೀವಿ. ಸತ್ಯ, ಅಹಿಂಸಾ. ಅಹಿಂಸಾ ಅಂದರೆ ಹಿಂಸೆಯನ್ನು ಮಾಡ್ದಲೇ ಇರ್ತಕ್ಕಂಥದ್ದು. ಈ ಹಿಂಸೆಯನ್ನು ಮಾಡ್ದಲೇ ಇರ್ತಕ್ಕಂಥದ್ದು ಅಂದ್ರೇನು? ಕಾಯ ಇರ್ಬೋದು, ವಾಚ ಇರ್ಬೋದು, ಮನಸ್ಸಿರ್ಬೋದು. ಕಾಯ, ವಾಚ, ಮನಸ್ಸ ನಾವು ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯಲ್ಲಿ ಹಿಂಸೆಯನ್ನು ಮಾಡ್ಬೋದು, ಮಾಡಬಾರ್ದು. ವ್ಯಕ್ತಿಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಗಿಡ ಇರ್ಬೋದು, ಮರ ಇರ್ಬೋದು, ಯಾವುದೇ ಸುತ್ತಮುತ್ತ ಪರಿಸರದಲ್ಲಿ ಪರಿಸರದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಈ ವಸ್ತುಗಳಿಗೂ ನಾವು ಕೂಡ ಯಾವುದೇ ರೀತಿಯಾದ ಹಿಂಸೆಯನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಯಾಕೆಂದರೆ ನಾವು ಉದಾಹರಣೆಗೆ ಒಬ್ಬ ತಾಯಿ ತನ್ನ ಮಗನಿಗೆ ಯಾವಾಗಲೂ ಹೊಡೆಯೋದು ಬೈಯೋದು ಮಾಡ್ತಾಯಿದ್ರೆ ಏನಾಗುತ್ತೆ, ಅವಳು ಯೋಗ ಸಾಧನೆಯಲ್ಲಿದ್ದಾಗ ಅದೇ ತನ್ನ ಹಿಂಸೆ ಮಾಡಿರ್ತಕ್ಕಂಥ ರೂಪವೇ ಅವಳು ಸಾಧನೆಯಲ್ಲಿ ಅಡ್ಡ ಬರ್ತಾ ಇರುತ್ತೆ. ಬೈದಿರ್ಬೋದು ಅಥವಾ ಒಂದು ಕೋಲಿಂದ ಹೊಡೆದಿರ್ಬೋದು, ಮನಸ್ಸಿನಿಂದ ಹೊಡೆದ್ರೂ ಕೂಡ ಅದು ಮನಸ್ಸಿಗೆ ಆಘಾತ ಮಾಡ್ತಕ್ಕಂಥದ್ದು. ಸೊ ಮನಸ್ಸಿನಲ್ಲೇ ಒಬ್ಬರ ಬಗ್ಗೆ ಕೆಟ್ಟದಾಗಿ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ, ಆದರೂ ಕೆಟ್ಟದಾಗಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಅದು ಕೂಡ ಸಾಧನೆಗೆ ಒಂದು ಅಡ್ಡಿಯಾಗತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಯೋಗ ಸಾಧಕರು ಹಿಂಸೆಯನ್ನು ದೂರ ಇರಬೇಕು, ಹಿಂಸೆಯಿಂದ ದೂರ ಇರಬೇಕು. ಇದು ಪಬ್ಲಿಕ್ ಡಿಸಿಪ್ಲಿನ್ ಅಂತ ನಾವು ಕರಿತೀವಿ. ಇವುಗಳನ್ನು ಸಾಧ್ಯವಾದಷ್ಟು ಅಳವಡಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ರೆ ಮಾತ್ರ ಯೋಗದ ಹಾದಿ ಸುಲಭ ಆಗುತ್ತೆ. ಸೊ ಮೊದಲನೇದು ಒಂದು ಸತ್ಯ, ಅಹಿಂಸಾ, ಅಸ್ಥೇಯ. ಅಸ್ಥೇಯ ಅಂತ ಅಂದರೆ ಸುಳ್ಳನ್ನು ಹೇಳ್ತಕ್ಕಂಥದ್ದು, ಸುಳ್ಳನ್ನು ಹೇಳ್ತಕ್ಕಂಥದ್ದು ಮತ್ತು ನಾವು ಯಾವಾಗಲೂ ಒಂದು ಕಳ್ಳತನವನ್ನು ಮಾಡ್ತಕ್ಕಂಥದ್ದು. ಕಳ್ಳತನ, ಸುಳ್ಳು ಮನಸ್ಸಿನಲ್ಲಿ ಹೇಳ್ತಕ್ಕಂಥದ್ದು, ಕಳ್ಳತನ, ಮನಸ್ಸಿನಲ್ಲಿ ಕಳ್ಳತನ ಅಂತ ಹೇಳ್ತೀವಿ. ಸೊ ಯಾವುದೇ ಒಂದು ವಸ್ತುವನ್ನು ದೈಹಿಕವಾಗಿ ನಾವು ವ್ಯಾವಹಾರಿಕವಾಗಿ ವಶಪಡಿಸ್ಕೊಳ್ಳಿಲ್ಲ ಅಂದರೂ ಮನಸ್ಸಿನಲ್ಲೇ ವಶಪಡಿಸ್ಕೊಂಡ್ರೂ ಕೂಡ ಅದು ಕೂಡ ಒಂದು ಸಾಧನೆಯಲ್ಲಿ ನಮಗೆ ಒಂದು ಅಡ್ಡಿಯನ್ನು ಉಣ್ ಮಾಡುತ್ತೆ ಅಂತಕ್ಕಂಥದ್ದು ಹೇಳ್ತಾರೆ. ಆಸ್ತೇಯ, ಅಪರಿಗ್ರಹ. ಅಪರಿಗ್ರಹ, ಪರಿಗ್ರಹ ಅಂದರೆ ಸಂಗ್ರಹ ಮಾಡ್ಕೊಳ್ಳೋದು, ಅಪರಿಗ್ರಹ ಅಂದರೆ ನಮಗಿಷ್ಟ ಬಂದಷ್ಟು ಎಲ್ಲ ವಸ್ತುಗಳನ್ನು ಸಂಗ್ರಹ ಮಾಡಿಟ್ಕೊಳ್ಳೋದು. ಇವೆಲ್ಲ ಏನಾಗುತ್ತೆ, ಉದಾಹರಣೆಗೆ ಬೇಕಾದಷ್ಟು ವಸ್ತುಗಳನ್ನು ನಾವು ನೋಡಿದ್ದೀವಿ. ಸೊ ಉದಾಹರಣೆಗೆ ಒಂದು ನೂರಾರು ಬಟ್ಟೆಗಳನ್ನು ನಾವು ಇಟ್ಕೊಂಡಿರ್ತೀವಿ, ನೂರಾರು ಚಪ್ಪಲಿಗಳನ್ನು ಇಟ್ಕೊಳ್ತೀವಿ, ನೂರಾರು ಪೆನ್ನುಗಳನ್ನು ಇಟ್ಕೊಳ್ತೀವಿ. ಇವೆಲ್ಲ ಏನಾಗುತ್ತೆ, ನಮಗೆ ಮನಸ್ಸಿಗೆ ಗೊಂದಲಗಳನ್ನು ಮಾಡ್ತಕ್ಕಂಥದ್ದು. ಹೆಚ್ಚು ಹೆಚ್ಚು ಶೇಖರಣೆ ಮಾಡಿದ್ರೆ ಅವುಗಳ ಬಗ್ಗೆ ನಾವು ಯಾರು ಏನು ಮಾಡ್ತಾರೋ, ಆ ವಸ್ತು ಎಲ್ಲಿ ಕಳೆದೋಗುತ್ತೋ ಏನಾಗುತ್ತೋ ಅವುಗಳ ಬಗ್ಗೆನೇ ನಮ್ಮ ಮೋಹ ಜಾಸ್ತಿ ಆಗ್ತಾ ಹೋದಾಗ ಸಾಧನೆ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಅಪರಿಗ್ರಹದಿಂದ ದೂರ ಇರಬೇಕು. ಮತ್ತು ಬ್ರಹ್ಮಚರ್ಯ ಅಂತ ಹೇಳ್ತಾನೆ. ಬ್ರಹ್ಮಚರ್ಯ ಅಂತ ಅಂದರೆ ಏಕಾಗ್ರತೆಯನ್ನು ಸಾಧನೆ ಮಾಡೋದ್ರ ಜೊತೆ ಬ್ರಹ್ಮನಲ್ಲಿ ವಿಲೀನ ಆಗ್ತಕ್ಕಂಥದ್ದು. ಸೊ ಬ್ರಹ್ಮಚರ್ಯ, ಚರ್ಯ ಅಂದರೆ ಆಚರಣೆ ಮಾಡ್ತಕ್ಕಂಥದ್ದು, ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡ್ತಕ್ಕಂಥದ್ದು. ಸೊ ಇದಕ್ಕೆ ಒಂದು ನಾವು ಯಾವಾಗಲೂ ಪ್ರತಿನಿತ್ಯ ಕಾಯವಾಚ ಮನಸ್ಸ ಮನಸ್ಸು ಬ್ರಹ್ಮನಲ್ಲೇ ಕುರಿತು ನಮ್ಮ ಮನಸ್ಸನ್ನು ವಿಲೀನಗೊಳಿಸ್ತಾ ಇರ್ಬೋದು. ಹೇಗೆ ಅಂತಂದರೆ ನಾವು ಯಾವಾಗಲೂ ಮಾನಸಿಕವಾಗಿ ದೈಹಿಕವಾಗಿ ಜಪವನ್ನು ಮಾಡ್ತಕ್ಕಂಥದ್ದು. ನಮ್ಮ ಮನಸ್ಸಿನಲ್ಲಿ ನಾವು ಹೊರಗಡೆ ಯಾವುದೇ ರೀತಿಯಾದ ಒಂದು ಸಂಕಲ್ಪದಲ್ಲಿದ್ದರೂ ಕೂಡ, ಸಂಪರ್ಕದಲ್ಲಿದ್ದರೂ ಕೂಡ ನಮ್ಮ ಮನಸ್ಸು ಭಗವಂತನಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಜಪವನ್ನು ಮಾಡ್ತಾ ಇರಬೇಕು. ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ, ಅಥವಾ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ, ಅಥವಾ ಓಂ ಜಪ, ಓಂ ಭಗವತೆ ನಾರಾಯಣಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ರೀತಿ ದೇವರ ಯಾವುದೇ ಒಂದು ಮಂತ್ರವನ್ನು ತಗೊಂಡು ಮನಸ್ಸಿನಲ್ಲಿ ಜಪಿಸುವುದನ್ನು ನಾವು ಅಭ್ಯಾಸ ಮಾಡಿದ್ರೆ ಇದು ಬ್ರಹ್ಮಚರ್ಯ ಆಗುತ್ತೆ. ಆಗ ನಮ್ಮ ಯಾವುದೇ ಹೊರಗಡೆ ನಾವು ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ರೀತಿಯಾಗಿದ್ದರೂ ಕೂಡ ಮನಸ್ಸು ಮಾತ್ರ ಭಗವಂತನಲ್ಲೇ ಇರುತ್ತೆ. ಇದನ್ನು ನಾವು ಐದು ಯಮಗಳನ್ನು ಪ್ರತಿನಿತ್ಯ ಅಳವಡಿಸ್ಕೋಬೇಕು. ನಿಯಮಗಳು ಅಂದರೆ ಐದು ನಿಯಮಗಳನ್ನು ಹೇಳ್ತಾರೆ. ಐದು ನಿಯಮಗಳಲ್ಲಿ ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಐದು ಯಮಗಳು, ಐದು ನಿಯಮಗಳು. ಒಂದು ಸೆಲ್ಫ್ ಡಿಸಿಪ್ಲಿನ್, ಇನ್ನೊಂದು ಸೋಷಿಯಲ್ ಡಿಸಿಪ್ಲಿನ್. ಯಮ ಅಂದರೆ ಸೋಷಿಯಲ್ ಡಿಸಿಪ್ಲಿನ್ ಆಯಿತು. ಈಗ ನಾವು ಪ್ರತಿನಿತ್ಯ ಯಾವಾಗಲೂ ನಮ್ಮಲ್ಲೇ ಇರಲ್ಲ, ನಾವೆಲ್ಲ ಸಾಮಾಜಿಕವಾಗಿ ಎಲ್ಲರ ಜೊತೆಗಳಲ್ಲಿ ಇರ್ತೀವಿ. ಸಾಮಾಜಿಕ ಜನಗಳ ಜೊತೆ ಇರುವಾಗ ಇವೆಲ್ಲವನ್ನು ಅಳವಡಿಸಿಕೊಂಡಾಗ ನಮಗೆ ಸಾಧನೆ ಸುಲಭ ಆಗುತ್ತೆ ಅಂತ ಯಮದಲ್ಲಿ ಹೇಳಿದ್ರೆ, ನಮ್ಮ ಪರ್ಸನಲ್ ಡಿಸಿಪ್ಲಿನು ಎಷ್ಟು ಅವಶ್ಯಕತೆ. ಒಂದು ಶೌಚ. ಶೌಚ ಅಂದರೆ ಕ್ಲೀನ್ಲಿನೆಸ್. ಸೊ ಬಹಿರಂಗ ಶೌಚ ಪ್ರತಿನಿತ್ಯ ನಾವು ಹೇಗೆ ಸ್ನಾನ ಮಾಡ್ತೀವೋ ಹಾಗೆ ಅಂತರಂಗದ ಸ್ನಾನ ಕೂಡ ಹಾಗೆ ಅವಶ್ಯಕತೆ ಇದೆ. ಇದಕ್ಕೆ ಶೌಚ ಅಂತ ಕರಿತೀವಿ, ಕ್ಲೀನ್ಲಿನೆಸ್. ಸಂತೋಷ, ಎರಡನೇದು ಸಂತೋಷ, ಕಂಟೆಂಟ್ಮೆಂಟ್. ಸಂತೋಷ ಅಂದರೆ ಕೇವಲ ಒಂದು ಆನಂದ ಅಲ್ಲ, ಕಂಟೆಂಟ್ಮೆಂಟ್ ಅಂತೀವಿ, ತೃಪ್ತಿ ಅಂತ ಹೇಳ್ತೀವಿ. ಯಾವ ವಸ್ತುಗಳು ನಮಗಿದೆಯೋ, ನಮ್ಮಲ್ಲಿ ಏನಿದೆ, ನಮಗೆ ಏನು ದೊರಕಿದೆ, ಅದೆಲ್ಲವೂ ಭಗವಂತನ ಭಗವಂತ ನೀಡಿರ್ತಕ್ಕಂಥ ಭಾವನೆಯಿಂದ ನಾವು ಜೀವನವನ್ನು ಸಾಧನೆ ಮಾಡಿದ್ರೆ ಇದು ತೃಪ್ತಿ ಅಂತ ಹೇಳ್ತೀವಿ. ಇದನ್ನು ಅಳವಡಿಸ್ಕೋಬೇಕು.
ಯಾವುದು ಸಿಗಲಿ ಯಾವುದು ಬಿಡಲಿ ನಮಗೆ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಗೆ ಕೃಷ್ಣ ಹೇಳ್ತಾನೋ ಹಾಗೆ ಎಲ್ಲವನ್ನೂ ಸಮಭಾವವಾಗಿ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಸೊ ಇದು ಏನು ಹೇಳ್ತೀವಿ, ಸಂತೋಷ, ಶೌಚ, ಸಂತೋಷ, ತಪಸ್. ಪ್ರತಿಯೊಂದು ಕಾರ್ಯವನ್ನು ತಪಸ್ಸಿನ ರೀತಿಯಲ್ಲಿ ಮಾಡಬೇಕು. ಯಾವುದೇ ಒಂದು ಗುರಿ ಮುಟ್ಟಬೇಕಾದ್ರೆ ಆಸ್ಟ್ರಿಡಿಟಿ ಅಂತೀವಿ. ಸೊ ಅದನ್ನು ತಪಸ್ಸು ಅಂತಂದರೆ ಕೂತ್ಕೊಂಡು ಕೇವಲ ಒಂದು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟದನ್ನೆಲ್ಲ ಸುಡೋದ್ರ ಜೊತೆಗೆ ನಾವು ಪ್ರತಿಯೊಂದು ಕಾರ್ಯವನ್ನು ತಪಸ್ಸಿನ ರೀತಿ ರೀತಿಯಲ್ಲಿ ಮಾಡಿದಾಗ, ಯೋಗ ಸಾಧನೆಯನ್ನು ತಪಸ್ಸಿನ ರೀತಿ ಮಾಡಿದಾಗ ಸಿದ್ಧಿ ಸುಲಭ ಆಗುತ್ತೆ ಅಂತ ಹೇಳ್ತಾರೆ. ಸೊ ಒಂದು ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ಸೆಲ್ಫ್ ಸ್ಟಡಿ. ನಾವು ಪ್ರತಿನಿತ್ಯ ನಾವು ಏನೇನು ಕೆಲಸ ಮಾಡ್ತಾ ಇರ್ತೀವಿ ಇವೆಲ್ಲವೂ ನಮಗೆ ಒಳ್ಳೇದು ಮಾಡಿದೆಯಾ, ನಾವು ಬೇರೆಯವ್ರಿಗೆ ಎಷ್ಟು ಒಳ್ಳೇದು ಮಾಡಿದೆ, ನಾವು ಬೇರೆಯವ್ರಿಗೆ ಏನು ಕೆಟ್ಟದ್ದು ಮಾಡಿದ್ವಿ, ಇವತ್ತು ಯಾರಿಗೆ ಯಾವ ರೀತಿ ನಾವು ಒಂದು ಅನ್ಯಾಯ ಅಥವಾ ಅಕ್ರಮಗಳನ್ನು ನಾವು ಮಾಡಿದ್ವಿ, ಅದರಿಂದ ನನ್ನ ಸಾಧನೆಗೆ ಏನು ತೊಂದರೆ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋದೆ ಇದನ್ನು ಏನಂತೀವಿ, ತಪಸ್ಸು ಅಂತ ಹೇಳ್ತೀವಿ. ಸೊ ಶೌಚ, ಸೆಲ್ಫ್ ಸ್ಟಡಿ ಅಂತ ಹೇಳ್ತೀವಿ, ಇದನ್ನು ಸ್ವಾಧ್ಯಾಯ ಅಂತ ಹೇಳ್ತೀವಿ. ತಪಸ್ಸಿನ ಮೂಲಕ ಸ್ವಾಧ್ಯಾಯ. ಸ್ವಾಧ್ಯಾಯದ ನಂತರ ಬರ್ತಕ್ಕಂಥದ್ದು ಈಶ್ವರ ಪ್ರಣಿಧಾನ. ಈ ಐದನೆಯ ನಿಯಮ, ನಾವು ಪ್ರತಿಯೊಂದು ಕೆಲಸವನ್ನು ನಾವು ಈಶ್ವರನಿಗೆ ಅರ್ಪಣೆ, ಭಗವಂತನಿಗೆ ಅರ್ಪಣೆ ಅಂತ ರೀತಿಯಲ್ಲಿ ಮಾಡಬೇಕು. ಹಾಗಾಗಿ ಯಾವುದೇ ಯೋಗಾಸನಗಳನ್ನು ಮಾಡಿದ್ರೂ ಕೂಡ ನಾವು ಈಶ್ವರ ಪ್ರಣಿಧಾನದ ರೂಪದಲ್ಲಿ ಮಾಡಿದ್ರೆ ನಮಗೆ ಅದು ಸುಲಭವಾಗಿ ದೊರೆಯುತ್ತೆ. ಈ ಯಮ ನಿಯಮಗಳ ನಂತರ ಆಸನವನ್ನು ಹೇಳ್ತಾನೆ. ಆಸನ ಅಂತಂದರೆ ನೋಡಿ, ಮೂರನೆಯ ಮೆಟ್ಟಿಲು. ಬ ಪತಂಜಲಿ ಮಹರ್ಷಿಗಳು ಯೋಗಾಸನವನ್ನು ಮೂರನೆಯ ಮೆಟ್ಟಿಲು ಯಾಕೆಂದರೆ ಇಂದಿನ ಒಂದು ಕಾಲದಲ್ಲಿ ಯೋಗಾಸನವನ್ನು ದೇಹವನ್ನು ಶಕ್ತಿಯುತವಾಗಿ ಗೊಳಿಸೋದಕ್ಕೆ ನಮಗೆ ಈ ಯೋಗಾಸನವನ್ನು ನೀಡಿದರು ಹಿಂದೆ ಋಷಿಮುನಿಗಳು. ಯಾಕೆಂದರೆ ಯೋಗ ಇಂದಿನ ಕಾಲದಲ್ಲಿ ಒಂದು ಪ್ರಾರಂಭ ಮಾಡಿದ್ದು, ಅವರು ಯೋಗದ ಬಗ್ಗೆ ವ್ಯಾಖ್ಯಾನಗಳು ತಿಳ್ಕೊಂಡಿದ್ದೇನೆಂದರೆ ಒಂದು ಆಧ್ಯಾತ್ಮಿಕ ಆರೋಗ್ಯಕ್ಕಾಗಿ, ಆಧ್ಯಾತ್ಮಿಕ ಸಾಧನೆಗಾಗಿ, ಸೊ ಮುಕ್ತಿ ಪಡೆಯೋದಕ್ಕೆ. ಅದು ಆ ಒಂದು ಸಂದರ್ಭಗಳಲ್ಲಿ ದೇಹ ಆರೋಗ್ಯವಾಗಿದ್ದರೆ ಮಾತ್ರ ಒಂದು ಈ ಸಾಧನೆ ಸಾಧ್ಯ ಆಗತ್ತೆ ಅಂತ ಋಷಿಮುನಿಗಳು ಅರಿತು ನಮಗೆ ಆಸನಗಳನ್ನು ನೀಡಿದರು. ಆಸನ ಪತಂಜಲಿ ಮಹರ್ಷಿಗಳೇನು ಏನು ಹೇಳ್ತಾರೆ, ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಸ್ಥಿರವಾದ ಒಂದು ಭಂಗಿ, ಸುಖವಾದ ಒಂದು ಭಂಗಿ, ಸ್ಥಿರವಾಗಿ ಸುಖವಾಗಿ ಕುಳಿತುಕೊಂಡಾಗ ನಿನ್ನ ಜೀವಾತ್ಮ ಭಗವಂತನಲ್ಲಿ ಸೇರಿಕೊಳ್ಳುತ್ತೆ. ಧ್ಯಾನವನ್ನು ಮಾಡಿದಾಗ ನಾವು ವಿಲೀನ ಮಾಡ್ಬೋದು, ಒಂದು ಆ ಒಗ್ಗೂಡುವುದು ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತಾರೆ, ಒಂದು ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಯಾವುದೇ ಭಂಗಿಯಲ್ಲಿ ಕುಳಿತುಕೊಳ್ಳಿ ನೋಡಿ, ಇವಾಗ ಕೂತಿರೋದು ಒಂದು ಆಸನ ಇರ್ಬೋದು, ಎಲ್ಲದಕ್ಕೂ ಒಂದೊಂದು ನೇಮ್ ಇದೆ, ಎಲ್ಲದಕ್ಕೂ ಒಂದೊಂದು ಆಸನಗಳಿಗೆ ಹೆಸರಿದೆ. ಅದಕ್ಕೆ ಸ್ಥಿರವಾಗಿರಬೇಕು, ಸುಖವಾಗಿರಬೇಕು, ಆನಂದವಾಗಿರಬೇಕು. ಆಗ ನಾವು ಧ್ಯಾನವನ್ನು ಮಾಡ್ಬೋದು ಅಂತ.
ಈ ಧ್ಯಾನ ಮಾಡಬೇಕು ಅಂತಂದಾಗ ನಾವು ಮೊದಲು ಇನ್ನೊಂದು ನಾಲ್ಕನೆಯ ಮೆಟ್ಲು ಏನು ಹೇಳ್ತಾನೆ ಅಂತಂದರೆ, ಸೊ ಆಸನಗಳ ನಂತರ ಪ್ರಾಣಾಯಾಮ ಹೇಳ್ತಾರೆ. ಸೊ ಪ್ರಾಣ ನಮ್ಮ ಜೀವದಲ್ಲಿ ಬಹಳ ಮುಖ್ಯವಾದ ಒಂದು ಅಂಗ. ವಿತೌಟ್ ಪ್ರಾಣ, ಪ್ರಾಣ ಇಲ್ದಲೆ ನಮ್ಮ ಯಾವುದೇ ಅಂಗಾಂಗಗಳು ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೇಹ ನಮ್ಮ ಯಾವುದೇ ಒಂದು ಭಾಗಗಳು ಕೆಲಸ ಮಾಡಬೇಕು ಅಂದರೆ ನಮ್ಮ ಪ್ರಾಣ ಬಹಳ ಮುಖ್ಯ. ಹಾಗಾಗಿ ಪ್ರಾಣಾಯಾಮಗಳಲ್ಲಿ ಯಾವ ಯಾವ ಪ್ರಾಣಾಯಾಮಗಳನ್ನು ಮಾಡಿದ್ರೆ ನಮಗೆ ಅನುಕೂಲ ಆಗತ್ತೆ ಅಂತಕ್ಕಂಥದ್ದನ್ನು ಪತಂಜಲಿ ಮಹರ್ಷಿಗಳು ಹೇಳ್ತಾರೆ. ಪತಂಜಲಿ ಮಹರ್ಷಿಗಳು ಏನು ಹೇಳ್ತಾರೆ ಅಂದರೆ, ನೀನು ಸ್ಥಿರವಾದ ಒಂದು ಭಂಗಿಯಲ್ಲಿ ಕುಳಿತುಕೋ, ಪೂರಕ, ರೇಚಕ, ಕುಂಭಕ ಈ ರೀತಿ ಮೂರು ರೀತಿಯಾದ ಪ್ರಾಣಾಯಾಮಗಳನ್ನು ಹೇಳ್ತಾರೆ. ಸೊ ಅಲ್ಲಿ ಏನು ಹೇಳ್ತಾರೆ, ಪ್ರಾಣಾಯಾಮ ಅಂದರೆ ನಾವು <clears throat> ಪ್ರಾಣಸ್ಯ ಆಯಾಮ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ನಾವು ಮುಂದಿನ ತರಗತಿಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ವ್ಯಾಖ್ಯಾನಗಳನ್ನು ತಿಳ್ಕೊಳ್ಳೋಣ. ಶ್ವಾಸ ಉಚ್ಛ್ವಾಸ ಗತಿರ್ವಿಚ್ಛೇದ ಪ್ರಾಣಾಯಾಮ ಅಂತ ಹೇಳ್ತಾರೆ. ಸೊ ನಾವು ಪ್ರಾಣವನ್ನು ಹೇಗೆ ಉಸಿರನ್ನು ತಗೊಂಡಾಗ ಪೂರಕ ಅಂತೀವಿ, ಉಸಿರನ್ನು ಬಿಡ್ತಕ್ಕಂಥದಕ್ಕೆ ರೇಚಕ ಅಂತೀವಿ, ಅವೆರಡರ ಮಧ್ಯೆ ಇರ್ತಕ್ಕಂಥ ಒಂದು ಗತಿ ಏನು ಹೇಳ್ತೀವಿ, ಇದಕ್ಕೆ ಪ್ರಾಣಾಯಾಮ ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ಮುಂದಿನ ಒಂದು ತರಗತಿಗಳಲ್ಲಿ ಅರ್ಥ ಮಾಡ್ಕೊಳ್ಳೋಣ ಹೇಗೆ ಅಂತ. ಸೊ ನಂತರ ಬರ್ತಕ್ಕಂಥದ್ದು ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದರೆ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ತರ್ತಕ್ಕಂಥದ್ದು. ಸೊ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ತರ್ತದಕ್ಕೆ ನೋಡಿ, ತಾಮ್ ಯೋಗಮಿತಿ ಮನ್ಯಂತೆ ಸ್ಥಿರಂ ಇಂದ್ರಿಯ ಧಾರಣಂ ಅಂತ ಒಂದು ವ್ಯಾಖ್ಯಾನ ಉಪನಿಷತ್ತಲ್ಲಿ ಹೇಳ್ತು, ಕಠೋಪನಿಷತ್ತಲ್ಲಿ. ಸೊ ಇದ್ರ ಬಗ್ಗೆ ನಾವು ಪ್ರತ್ಯಾಹಾರವನ್ನು ಅಭ್ಯಾಸ ಮಾಡಿದ್ರೆ ಇಂದ್ರಿಯಗಳ ಮೇಲೆ ಹತೋಟಿಯನ್ನು ತರ್ತಕ್ಕಂಥ ಸಾಧ್ಯ. So gaining mastery over the mind of the object. So controlling ಅಂದರೆ ನಮ್ಮ ಇಂದ್ರಿಯಗಳು ಬೇರೆ ಬೇರೆ ವಸ್ತುಗಳನ್ನು ಅವುಗಳಿಗೆ ಬೇಕಾಗಿರ್ತಕ್ಕಂಥದ್ದು ಹುಡುಕ್ತಾ ಇರುತ್ತೆ, ಇದನ್ನು ನಮ್ಮ ಹತೋಟಿಗೆ ತರ್ತಕ್ಕಂಥದ್ದಕ್ಕೆ ಪ್ರತ್ಯಾಹಾರ ಅಂತ ಹೇಳ್ತೀವಿ. ಸೊ ನೋಡಿ, ಈ ಐದು ಭಾಗಗಳನ್ನು ಬಹಿರಂಗ ಯೋಗ ಅಂತ ಹೇಳ್ತಾರೆ. ಸೊ ಈ ಪ್ರತ್ಯಾಹಾರವನ್ನು ಬಹಿರಂಗ, ನಂತರ ಬರ್ತಕ್ಕಂಥ ಅಂತರಂಗ ಯೋಗದ ಮೆಟ್ಟಿಲು ಮತ್ತು ಸೇತುವೆ ಅಂತ ಹೇಳ್ತಾರೆ. ಮುಂದೆ ಬರ್ತಕ್ಕಂಥ ಧಾರಣ, ಧ್ಯಾನ, ಸಮಾಧಿ ಮೂರು ಅಂತರಂಗ ಯೋಗಗಳು. ಈ ಐದು ಅಂಗಗಳಿಗೆ, ಮೊದಲನೆಯ ಅಂಗಗಳಿಗೆ ನಾವೇ ಒಂದು ಅಭ್ಯಾಸ ಮಾಡ್ಬೋದು. ಈ ಮೂರು ಧಾರಣ, ಧ್ಯಾನ, ಸಮಾಧಿ ಇದೆಯಲ್ಲ, ಇದು ಅಂತರಂಗ ಯೋಗ ಅಂತ ಹೇಳ್ತೀವಿ. ಇದು ಗುರುಗಳ ಮೂಲಕ ನಾವು ಈ ಅಂತರಂಗ ಯೋಗವನ್ನು ನಾವು ಒಂದು ಅಭ್ಯಾಸ ಮಾಡಿದಾಗ ನಾವು ಪರಮಾತ್ಮನನ್ನು ಅಂದರೆ ದೇವರನ್ನು ಕಾಣೋದಕ್ಕೆ, ಒಂದು ಸೆಲ್ಫ್ ರಿಯಲೈಸೇಷನ್ ಅಂದರೆ ಆತ್ಮ ಸಾಕ್ಷಾತ್ಕಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಧಾರಣ, ಧ್ಯಾನ, ಸಮಾಧಿ ಇವುಗಳನ್ನು ಸಂಯಮ ಅಂತ ಕರಿತೀವಿ. ಇವುಗಳನ್ನು ನಾವು ನಿಧಾನವಾಗಿ ಅಂತರಂಗದ ಯೋಗವನ್ನು ಗುರುಗಳ ಮೂಲಕ ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳೋಣ.